ಆ ಜಿಲ್ಲೆ ಒಂದು ನಿಮಿಷ ಹೇಳ್ತೀನಿ, ಯಾರನ್ನೆಲ್ಲ ಕಚ್ತಾರೆ ಅನ್ನೋದನ್ನ ನೋಡೋಣ. ಈಗ ರೇವಣ್ಣನ ಎದುರಿಸ್ಬೇಕು, ಈ ಜಿಲ್ಲೆ ರೇವಣ್ಣ ಕುಗ್ಗಿಸ್ಬೇಕು ಅಂತ ಏನೇನು ನಡೀತೀವಿ ಅನ್ನೋದು ಏನು ನಾನು ಹೇಳ್ಬೇಕಾ? ಯಾರಿಂದನೂ ಜೆ ಡಿ ಎಸ್ನ ಮುಗ್ಸೋಕ್ಕೆ ಯಾರ ಕೈಲೂ ಅದು ಅವ್ರ ಕನಸು.
ಮನೇಲಿದ್ದೀನಿ, ಪ್ರೆಸ್ ಮೀಟು. ಬಾ ಬಾ.
ಏನಾರು ಅವ್ರು ಮುಗಿಸ್ತೀವಿ ಅಂತ ತಿಳ್ಕೊಂಡಿದ್ರೆ ಅವರ
ಹ್ಞೂ, ಹಾಂ, ಅಲ್ಲಿದೆಯಾ ಬಿಡು, ಅಲ್ಲಿಗೆ ಬರ್ತೀನಿ.
ಅಲ್ಲ, ನಿಮ್ಮ ಕಾರ್ಯಕರ್ತರು ಈಗ ಅಡ್ಜಸ್ಟ್ಮೆಂಟ್ ಆಗಿ ಎಕಡೆಗೆ ಹೋಗೋದು ಅನ್ನೋದು ಅವರಿಗೆ ಗೊತ್ತಾಗ್ತಿಲ್ಲ.
ಇದನ್ನು ಯಾವ ರೇ ಯಾವ ಅಡ್ಜಸ್ಟ್ಮೆಂಟು ಇಲ್ಲ, ಏನೂ ಇಲ್ಲ. ಯಾವ ಎಲೆಕ್ಷನ್ ಮಾಡೋಕ್ಕೆ ಈಗ ಒಂದು ನಿಮಿಷ, ಈ ಏನೈತೆ, ನಾಲ್ಕು ವರ್ಷ ಆಯ್ತಪ್ಪ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಆಗಿ,
ಬಹುತೇಕ ಸೊಸೈಟೀಸ್ ತಗೊಳ್ತಿದ್ದೀವಿ ಜಿಲ್ಲೆ.
ನಾಲ್ಕು ವರ್ಷ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಆಗಿ, ನಗರಸಭೆ ಎಲೆಕ್ಷನ್ ಆಗಿ ಅಧ್ಯಕ್ಷ ಮಾಡೋಕ್ಕೆ ಒಂದೂವರೆ ವರ್ಷ ತಗೊಂಡ್ರು. ಕಾಂಗ್ರೆಸ್ನವ್ರು ಒಂದೂವರೆ, ಬಿ ಜೆ ಪಿಯವ್ರು ಎರಡು ವರ್ಷ ಮಾಡಿದ್ರು, ಇವರು ಒಂದೂವರೆ ವರ್ಷ ಮಾಡಿದ್ರು, ಅದು ಮಾಡಿಲ್ಲ.
ಕಾಂಗ್ರೆಸ್ನವರು
ಯಾಕೆ ಎರಡು ವರ್ಷ ಆಯ್ತಲ್ರಿ? ಎರಡು ವರ್ಷ ಆಗಿ ಕ್ಷೇತ್ರ ಪುನರ್ವಿಂಗಡಣೆ ಮಾಡಿ ಬಿ ಜೆ ಪಿಯವ್ರ ಕಾಲದಲ್ಲೇ ಕ್ಷೇತ್ರ ಪುನರ್ವಿಂಗಡಣೆ ಆಗಿತ್ತು.
ಮತ್ತೆ ಯಾಕೆ ಕಟ್ಟಿಸ್ತಿಲ್ಲ ಸರ್?
ಕಾಂಗ್ರೆಸ್ನವ್ರ ಬುದ್ಧಿ ಗೊತ್ತಲ್ರಿ, ಮೆಜಾರಿಟಿ ಬಂದರೆ ಹಾಸನದಲ್ಲಿ ಎಷ್ಟೇ ಮಾಡಲಿಲ್ವಾ?
ಹ್ಞೂ
ಒಂದು ಸೀಟಿತ್ತು ಐದು ವರ್ಷ
ಹಂಗಾರೆ ಇವತ್ತು ಜಿಲ್ಲಾ ಪಂಚಾಯತಿ ಮತ್ತು ಇದು ಭಯ ಐತೆ ಅಂತಲ್ಲ ಅವರಿಗೆ, ಭಯ ಐತೆ,
ಅವ್ರಿಗೆ. ಅವ್ರಿಗೆ ರೇ ತಡೀರಿ, ರಾಜ್ಯದಲ್ಲಿ ಸರ್ಕಾರಕ್ಕೆ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಮಾಡಿದ್ರೆ ಏನು ಅನ್ನೋ ಭಯದ ಮೇಲೆ ಎರಡು ವರ್ಷದಿಂದ ತೊಳ್ತವ್ರೆ.
ಭಯ ಐತೆ ಅವರಿಗೆ.
ಇವ್ರು ಎರಡು ವರ್ಷ ತಳ್ಳಿದ್ರು, ಬಿ ಜೆ ಪಿಲಿ ಎರಡು ವರ್ಷ ಆಯಿತು, ನಾಲ್ಕು ವರ್ಷ ಆಯಿತು.
ಕಾಂಗ್ರೆಸ್
ಕಾಂಗ್ರೆಸ್ನವರು ನಾವೇನು ಯಾವ ಇದಕ್ಕೆ ಯಾಕೆ ಏನು ಹೆದರಿಕೆ ನೋಡಿದ್ವ?
ಸ ಬಹುತೇಕ ಸಹಕಾರ ಸಂಘಗಳು.
ಈಗ ಹೋದ ಸಾರಿ ನಮ್ಮ ಪಾರ್ಟಿ ಹೋಯ್ತಲ್ರಿ, ಬಂದು ನಮ್ಮ ತಪ್ಕೊಂಡು ಹದಿನಾಲ್ಕು ತಿಂಗಳಲ್ಲಿ ಹೋಯ್ತಲ್ಲ. ಹದಿನಾಲ್ಕು ತಿಂಗಳಲ್ಲಿ ಹೋದ ದಿವಸದಿಂದ ಜೆ ಡಿ ಎಸ್ ಮುಗಿಸ್ಲೇಬೇಕು ಅಂತ ಹೋರಾಟ ನಡೀತು. ಹದಿನಾಲ್ಕು ತಿಂಗಳಲ್ಲಿ ಜೆ ಡಿ ಎಸ್ ಹದಿನೆಂಟು ತಿಂಗಳು ಕುಮಾರಸ್ವಾಮಿ ಸರ್ಕಾರ ಹೋದ್ಮೇಲೆ ಈ ಜಿಲ್ಲೆಯಲ್ಲಿ ಕೆಲವು ಕಾಂಗ್ರೆಸ್ನ ಮುಖಂಡರು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಜೆ ಡಿ ಎಸ್ ಮುಗಿಸ್ಲೇಬೇಕಂತ ಓಡಾಡಿ ಏನಾಯಿತು? ಏನಾಯಿತು ಸರ್? ಸ್ವಲ್ಪ ತಡೀರಿ, ತಾಳ್ಮೆಯಿಂದ ಇರಿ, ಟೈಮ್ ಬರುತ್ತೆ, ನಡೆಸಲಿ ಅವರು ಚುನಾವಣೆ. ಯಾವುದೇ ಚುನಾವಣೆನ ನಮ್ಮ ಪಕ್ಷದ ಕಾರ್ಯಕರ್ತರು. ಈಗ ಕಾಂಗ್ರೆಸ್ ಸರ್, ನಾನು ಸರ್ ಕಾಂಗ್ರೆಸ್ ಬದಲಾವಣೆ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ಅವ್ರವ್ರಿಗೆ ಸೇರಿದ್ದು.
ಸರ್ಕಾರ ಏನಾರು ಬದಲಾವಣೆ ಆಗ್ತಿತ್ತು, ಯಾರು ಬರ್ತಾವ ಅಂತ? ಹಾಂ
ಬನ್ನಿ ಬ್ರದರ್,
ಹಾಂ.
ಅವರು ಕಾಂಗ್ರೆಸ್ ಪಕ್ಷದ್ದು ಅವ್ರಿಗೆ ಸೇರಿ, ನಾನು ಯಾಕೆ ಬದಲಾವಣೆ ಆಯ್ತದೆ ಅಂತ ನಾನು ಯಾಕೆ ಹೇಳವೆಲ್ಲ ಗೊತ್ತಿಲ್ಲ ಸರ್. ನನಗೆ ಅಂತೂ ಯಾರು ಬಿದ್ದೋಯ್ತಾರೆ, ಯಾರು ಇರ್ತಾರೆ, ಯಾರು ಹೇಳ್ತಾರೆ ಗೊತ್ತಿಲ್ಲ. ನಮಗೆ ಬೇಕಾಗಿರೋದು ನಮ್ಮ ಜಿಲ್ಲೆಯ ಅಭಿವೃದ್ಧಿ ಯಾರು ಮಾಡ್ತಾರೆ ಅವ್ರಿಗೆ ಇದು ಮಾಡ. ಈ ಮಾಡ್ದೆ ಹೋದರೆ ಟೈಮ್ ಬರುತ್ತೆ, ಮಾಡಿಸ್ತೀನಿ.